Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಆತ್ಮೀಯ ಸ್ನೇಹಿತರೆ, ದೃಶ್ಯದಲ್ಲಿ ತಾವು ಕಾಣ್ಬೋದು, ಇದು ಯಾವುದೇ ಒಂದು ಶಾಲೆ ಅಲ್ಲ, ಬಹುಶಃ ಗ್ರಾಮ ಪಂಚಾಯತಿನೂ ಅಲ್ಲ. ತಾವು ಅನ್ಕೋಬೋದು, ಇದೇನಪ್ಪ ಭಾಳಷ್ಟು ಜನ ಇಲ್ಲಿ ಕಾರ್ಮಿಕರಿದ್ದಾರೆ, ಯಾವುದೋ ಒಂದು ಜಾತ್ರೆಗೆ ಬಂದಿದ್ದೀರಿ ಅಂತೇಳಿ. ಬಹುಶಃ ತಮ್ಮ ಕಲ್ಪನೆ ತಪ್ಪು. ಇಲ್ಲಿ ಸಿಚುವೇಶನ್ ನೋಡಿದರೆ ಜಾತ್ರೆ ಅನಿಸುತ್ತೆ, ಆದರೆ ಜಾತ್ರೆ ಇರೋದು ಬರೀ ಆಡಂಬರ, ಖರ್ಚು ವೆಚ್ಚ ಅಥವಾ ಮೋಜು ಮಸ್ತು ಅಥವಾ ಜಾತ್ರೆ ಅಲ್ಲ, ಕಾರ್ಮಿಕರ ಒಂದು ಜಾತ್ರೆ. ಎಸ್, ಇವತ್ತು ಕಾರ್ಮಿಕರ ಜಾತ್ರೆ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನನ್ನ ಒಂದು ಅನುಭವದಲ್ಲಿ ಭಾಳಷ್ಟು ಗ್ರಾಮ ಪಂಚಾಯತಿ, ಭಾಳಷ್ಟು ನರೇಗಾ ಒಂದು ಕಾರ್ಯಕ್ರಮ ನಾನು ಕೊಟ್ಟಿದ್ದೀನಿ. ಬಹುಶಃ ವಿಜಯನಗರ, ಕೊಟ್ಟೂರು, ದಾವಣಗೆರೆ, ಆಮೇಲೆ ಸಂಡೂರು, ಭಾಳಷ್ಟು ಕಡೆ ನಾವು ಹೋದಾಗ ನರೇಗಾ ಕೆಲಸದಲ್ಲಿ ಭಾಳಷ್ಟು ಲೋಪದೋಷಗಳು. ಏನು ಕೆಲಸ ಮಾಡಿಸ್ತಾರೆ ಸರ್? ಕೂಡ ಆಸಕ್ತಿ ಮೂಡಿಸಿದ್ದಂದರೆ ಒಂದು ಕೂಡ್ಲಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಒಂದು ನರೇಗಾ ಕಾರ್ಯಕ್ರಮ. ಬಹುಶಃ ನನಗೆ ಭಾಳಷ್ಟು ಇಷ್ಟವಾದ ಒಂದು ಕಾರ್ಯಕ್ರಮ ಇದು. ಯಾಕೆಂದರೆ ಈ ನಾನು ಕೆಲವೊಂದು ಸಂಚಿಕೆಯಲ್ಲಿ ಕೂಡ ನಾನು ಜರ್ಮಲಿ ಅನ್ನೋ ಒಂದು ಗ್ರಾಮ ಪಂಚಾಯತಿ ಒಂದು ಕಾರ್ಯಕ್ರಮ ಕೊಟ್ಟಿದ್ದೆ. ಅದರಲ್ಲಿ ಒಂದಿಷ್ಟು ಗ್ರಂಥಾಲಯದ ಬಗ್ಗೆ ಒಂದು ಕಾರ್ಯಕ್ರಮ ಇತ್ತು. ಆ ಜರ್ಮಲಿ ಕಾರ್ಯಕ್ರಮದಲ್ಲಿ ನಾನು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಾಗ ಅಲ್ಲಿನ ವ್ಯವಸ್ಥೆ ಬಗ್ಗೆ ಭಾಳಷ್ಟು ಉತ್ಸಾಹದಿಂದ ಭಾಳಷ್ಟು ನಾಗರಿಕರು, ಊರಿನ ಗ್ರಾಮಸ್ಥರು ಮಾತಾಡಿದರು. ಅಲ್ಲಿನ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ, ಹಾಗೆ ಅಲ್ಲಿ ಏನು ಅವರು ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥದ್ದು, ಊರಲ್ಲಿ ಎಲ್ಲ ಥರದ ಕೆಲಸಗಳು ಆಗ್ತಾಯಿದೆ ಗ್ರಾಮ ಪಂಚಾಯತಿ ಕಡೆಯಿಂದ. ಅಲ್ಲಿ ಅಧ್ಯಕ್ಷರಾಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಒಟ್ಟು ಟೋಟಲ್ ಸಿಬ್ಬಂದಿಯವರು ಭಾಳಷ್ಟು ಶ್ರಮ ವಹಿಸಿ ಕೆಲಸಗಳನ್ನ ಮಾಡಿಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ತಾವು ಕಾರ್ಯಕ್ರಮದಲ್ಲಿ ನೋಡಿದಿರ. ಆದರೆ ಇವತ್ತು ಬರೀ ಏನು ಸರ್ಕಾರದ ಯೋಜನೆಗಳನ್ನ ಕೂಡ ಅವರು ಮಾಡ್ತಾರೆ, ಆದರೆ ಸ್ಪೆಷಲ್ ಏನಂತ ನನ್ನ ಭಾವನೆ ಇತ್ತು. ಆದರೆ ಇವತ್ತು ನರೇಗಾ ಒಂದು ಕೂಲಿ ಕೆಲಸ ಎಲ್ಲಿವರೆಗೂ ನಡೀತಾ ಇದೆ ಅಂತೇಳಿ ನಾನು ಬಹುಶಃ ಇವತ್ತು ವಿಸಿಟ್ ಮಾಡಿದ್ದೀನಿ. ಆ ಒಂದು ಸ್ಥಳದಲ್ಲಿದ್ದೀನಿ. ಜರ್ಮಲಿ ಗ್ರಾಮ ಪಂಚಾಯತಿ ಕಡೆಯಿಂದ ಆಗ್ತಕ್ಕಂಥ ಇದು ನರೇಗಾ ಕೆಲಸ ಸ್ನೇಹಿತರೆ, ದೃಶ್ಯದಲ್ಲಿ ತಾವು ಕಾಣ್ಬೋದು.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಕಮಲಮ್ಮ ಸರ್.
ಕಮಲಮ್ಮ, ತಾವೇನು ಮಾಡ್ತೀರಾ?
ಗ್ರಾಮ ಕಾಯಕ ಮಿತ್ರ.
ಗ್ರಾಮ ಕಾಯಕ ಮಿತ್ರ. ಎಷ್ಟು ಜನ ಸಂಖ್ಯೆ ಇಲ್ಲಿ ಇದೆ ನಿಮ್ಮ ಕಾಯಕ ಮಿತ್ರದಲ್ಲಿ?
ಏನು ಸರ್?
ಎಷ್ಟು ಜನಗಳು ಇದ್ದಾರೆ?
ಪಂಚಾಯತಿಗೆ ಒಬ್ಬರು ಇದೆ ಸರ್, ಗ್ರಾಮ ಕಾಯಕ ಮಿತ್ರ. 2 ವರ್ಷ ಆಯಿತು ಡ್ಯೂಟಿ ಜಾಯ್ನ್ ಆಗಿ.
ಹಾಂ ಹಾಂ
ಈಗ ಐದಳಿ ಬರುತ್ತೆ. ಐದೊಳಗೆ ಲೇಬರ್ ಕೆಲಸ ಮಾಡ್ತಾ ಇದ್ದಾರೆ. 1300 ಚಿಲ್ಲರೆ ಲೇಬರ್ ಐತಿ.
ಎಷ್ಟು ಜನ?
1300 ಚಿಲ್ಲರೆ.
1300 ಚಿಲ್ಲರೆ.
ಟೋಟಲಿ 1100 ಚಿಲ್ಲರೆ ಆ ಕೆಲಸ ಮಾಡ್ತಾ ಇದ್ದಾರೆ, ಆ್ಯಕ್ಟಿವ್ ಲೇಬರ್ಸ್.
ಹಾಂ ಹಾಂ
ಇಲ್ಲಿ 6ನೇ ವಾರ ಮಾಡ್ತಾ ಇದ್ದಾರೆ ಕೆಲಸ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ವಿಸಿಟ್ ಬರ್ತಾ ಇದ್ದಾರೆ. ಲೇಬರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಪೇಮೆಂಟು ಕರೆಕ್ಟಾಗಿ ಬೀಳ್ತಾ ಐತಿ. ಎಲ್ಲ ನಾವು ಸ್ಟಾಫ್ ಎಲ್ಲ ಕರೆಕ್ಟಾಗಿ ಬರ್ತಾ ಇದ್ದೀವಿ. ಎಲ್ಲ ಕಡೆನೂ ಕೆಲಸ ಕೊಟ್ಟಿವಿ ಸರ್.
ಅಂದರೆ ವಾರ ಪೂರ ಕೆಲಸ ಇರುತ್ತಾ ಅಥವಾ ಯಾವ ಥರ ಒಂದು ದಿವಸ?
7 ದಿನ ಸರ್.
7 ದಿನ ಪೂರ ಕೆಲಸ.
ಹಾಂ ಸರ್. ನಮ್ಮ ಪಂಚಾಯತಿಯಲ್ಲಿ ಯಾವತ್ತೂ ನಿಲ್ಲಿಸಿಲ್ಲ ಸರ್ ನಾವು. ಚೆನ್ನಾಗಿ ಲೇಬರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಪೇಮೆಂಟು ಕರೆಕ್ಟಾಗಿ ಬೀಳ್ತದೆ. ಅಲ್ಲಿ ನಿಲ್ಲಿಸಿಲ್ಲ ಸರ್. 7 ದಿನ ಮಾಡ್ತಾರೆ, ಅವ್ರು ಮಾಡಿದಷ್ಟು ಕೂಲಿ ಕರೆಕ್ಟಾಗಿ ಬೀಳ್ತೈತಿ. ಇಲ್ಲಿ ಕಡಿಮೆ ಹಾಕಿಲ್ಲ, ಅವರು ಕಡಿಮೆ ಕೆಲಸನೂ ಮಾಡಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಎಷ್ಟು ದಿನಗಳು ಆಗಿದೆ ಮೇಡಮ್ ಈಗ? 100 ದಿನ ಆಗಿದೆ?
100 ದಿನ ಇನ್ನೂ ಆಗಿಲ್ಲ ಸರ್. 6 ವಾರಗಳಾಗಿದ್ದಾವೆ. ಕೆಲವು 2 ಇರವು 82, 84 ಮುಗ್ದಿದ್ದಾವೆ, 3 ಇರವು ಮುಗ್ದಿದ್ದಾವೆ, 4 ಇರವು ಮುಗ್ದಿದ್ದಾವೆ, 1 ಇರವು 2 ಇರವು ಇದಾವೆ ಇನ್ನು ಲೇಬರು.
ಎಷ್ಟು ಜನ ಮೇಟಿಗಳಿದ್ದಾರೆ ಇಲ್ಲಿ?
4 ಜನ ಇದ್ದಾರೆ ಸರ್.
4 ಜನ ಇದ್ದಾರೆ.
ಹಾಂ ಸರ್. 50 ಜನಕ್ಕೆ ಒಬ್ಬರು ಮೇಟಿ, 4 ಜನ ಇದ್ದಾರೆ ಸರ್.
ಕೂಲಿ ಕಾರ್ಮಿಕರು ಬರೀ 100ಲ್ಲ, 200ಲ್ಲ, 300ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಇಲ್ಲಿ ಕೆಲಸ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಯವರು. ಹಾಗೆ ಕೆಲಸ ಹೇಗಿದೆ ಅಂದರೆ, ಎಲ್ಲೇ ಒಂದು ಕಡೆ ಕಾಟಾಚಾರಕ್ಕೆ ಕೂತ್ಕೊಂಡು ನಾಲ್ಕು ಪುಟ್ಟಿ ಟ್ರ್ಯಾಕ್ಟ್ರಲ್ಲಿ ಹಾಕೋರಲ್ಲ, ಬಹುಶಃ ಭಾಳಷ್ಟು ಶ್ರಮ ವಹಿಸಿ ಆ ದೃಶ್ಯದಲ್ಲಿ ತಾವು ನೋಡ್ಬೋದು. ಇಲ್ಲಿ ಭಾಳಷ್ಟು ಕೆಲಸಗಳಾಗ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇಲ್ಲಿ ಏನು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು, PDO ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಬಿಲ್ ಕಲೆಕ್ಟರ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಶ್ರಮ ವಹಿಸಿ ಕೂಲಿ ಕಾರ್ಮಿಕರ ಜೊತೆ ಊಟ ಮಾಡ್ತಕ್ಕಂಥ ದೃಶ್ಯ ಕೂಡ ನಾನು ನೋಡಿದೆ. ಬಹುಶಃ ಅದ್ಭುತ ಇದೆ ಸ್ನೇಹಿತರೆ.
ಸರ್ ನಮಸ್ತೆ, ಬನ್ನಿ.
ಆಯ್ತು ಸರ್, ಮಾಡಿ ಮಾಡಿ ಸರ್.
ಓಕೆ. ನೋಡ್ರಿ, ರೈತರ ಜೊತೆಯಲ್ಲಿ ಊಟ ಮಾಡ್ತಕ್ಕಂಥದ್ದು ಒಂದು ಪರಮಾನಂದ. ಇದು ಗ್ರಾಮೀಣ ಉದ್ಯೋಗ ಖಾತ್ರಿ ಒಂದು ಕೆಲಸ ಮಾಡ್ತಾ ಇದೀವಿ ಇಲ್ಲಿ. ಇದು ಜರ್ಮಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಹರುಗಿ ಗ್ರಾಮ. ಈ ಕೆರೆಯಲ್ಲಿ ನಾವು 480-85 ಜನ ಇವತ್ತು NMR ತೆಗೆದಿದ್ದೀವಿ. ಸುಮಾರು ಈಗ 3 ದಿನದಿಂದ ಕೆಲಸ ನಡೀತಾ ಇದೆ. ಈ 3 ದಿನದಿಂದ ಇಲ್ಲಿರ್ತಕ್ಕಂಥ ವ್ಯವಸ್ಥೆ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಕಾರ್ಮಿಕರು, ಮೇಟಿಗಳು, ಗ್ರಾಮ ಕಾಯಕ ಮಿತ್ರರು, ಅಧ್ಯಕ್ಷರು ಆಗಾಗ್ಗೆ ಬಂದು ವಿಸಿಟ್ ಮಾಡ್ತಿರ್ತಾರೆ. ನಾನು ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿ ಎರಡು ಪಂಚಾಯತಿಗೆ ನನಗೆ ಕೂಡ ಒಂದು ಇದನ್ನು ಹಾಕಿದ್ದಾರೆ, ಮರಬ ಮತ್ತು ಜರ್ಮೇಲಿ. ನಾನು ಅಲ್ಲಿ ಕೆಲಸ ನಡೆಯಕಿರ್ತಕ್ಕಂಥ ಅಲ್ಲೇ ಹೋಗ್ತೀನಿ, ಇಲ್ಲಿ ಕೆಲಸ ನಡೆಯತಕ್ಕ ಇಲ್ಲಿ ಬರ್ತೀನಿ. ಇಲ್ಲಿ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಈಗ ನಾವು ಹಿಂದಿನ ವಾರ ಮಾಡಿದ್ವಿ, ಹೂಳೆತ್ತಿದಾಗ ಕೆರೆಯಲ್ಲಿ ನೀರೇ ಇದ್ದಿಲ್ಲ ಸಂಪೂರ್ಣವಾಗಿ. ಈಗ ಮೊನ್ನೆ ಮಳೆ ಆದಾಗಲಿಂದ ನೋಡ್ರಿ, ಹೂಳೆಲ್ಲ ಸಂಪೂರ್ಣವಾಗಿ ಹೂಳೆತ್ತಿದ್ದೀವಿ. ತಾವೆಲ್ಲ ವಿಸಿಟ್ ಮಾಡಿದ್ದೀರಿ. ಇಲ್ಲಿಗೆ ನಾವು ಯಾಕಂದರೆ 1-1.5, 2 ಕಿಲೋಮೀಟ್ರ್ ದೂರ ಆಗುತ್ತೆ. ಹಾಗಾಗಿನೇ ನಮ್ಮ ಕೂಲಿ ಕಾರ್ಮಿಕರು ಎಲ್ಲರೂ, ನಮ್ಮ ರೈತರು ಏನು ಇಲ್ಲಿ ಬರ್ತಾರಲ್ಲ ಕೂಲಿ ಕೆಲಸಕ್ಕೆ, ಇಲ್ಲಿಗೆ ತಮ್ಮ ಬುತ್ತಿಗಳನ್ನ ಕಟ್ಕೊಂಡ್ ಬರ್ತಾರೆ. ಇಲ್ಲೇ ಮತ್ತೆ ಒಂದು 7-8 ಗಂಟೆಗೆ ಒಂದು NMMS ಮಾಡ್ತೀವಿ. ಮತ್ತು 4 ತಾಸು ಬಿಟ್ಟ ಮೇಲೆ ಮತ್ತೊಂದು MMS ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತಂದು ಎಲ್ಲ ನಮ್ಮ ಕಾರ್ಮಿಕರಿಗೆ ಮತ್ತು ನಮ್ಮ ಎಲ್ಲ ಮೇಟ್ಗಳಿಗೆ ಹೇಳಿದ್ದೀವಿ ಇದನ್ನ ಇನ್ಫಾರ್ಮೇಷನ್ನು. ಇಲ್ಲಿ ನಮ್ಮ ಬಿಲ್ ಕಲೆಕ್ಟ್ರು ವಿಸಿಟ್ ಮಾಡ್ತಾರೆ, PDO ಅವರು ವಿಸಿಟ್ ಮಾಡ್ತಾರೆ, ಜೈಗಳು ಮಾಡ್ತಾರೆ, BFಗಳು ಮಾಡ್ತಾರೆ. ಹಾಗಾಗಿನೇ ನಾವು ಕೂಡ ಅವ್ರ ಜೊತೆ ಜೊತೆಯಲ್ಲೇ ಖುಷಿ ಖುಷಿಯಾಗಿ ಊಟನೂ ಮಾಡ್ತಿರ್ತೀವಿ, ನಾವು ಕಟ್ಕೊಂಡ್ಬರ್ತೀವಿ. ಇವತ್ತು ಅವ್ರದ್ದೇ ಊಟ ಕೊಟ್ಟಿದ್ದಾರೆ, ಭಾಳ ಸಂತೋಷ. ತಾವು ಕೂಡ ಬಂದಿದ್ರಿ, ತಮಗೆ ಕೂಡ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ಚೆನ್ನಮ್ಮ ಸರ್.
ಚೆನ್ನಮ್ಮ.
ನಮ್ಮ ಹೆಸರು ಚೆನ್ನಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಹಾಂ ಹಾಂ ಏನು ಚೆನ್ನಮ್ಮ ಅವರೇ, ಯಾವ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತಾವು?
ಜರ್ಮೇಲೆ ಪಂಚಾಯತ್.
ಜರ್ಮ. ಎಷ್ಟು ವರ್ಷ ಆಯ್ತಮ್ಮ ಈಗ?
ಈಗ ಅಲ್ಲೇ ಒಂದು ವರ್ಷ ಆಗತ್ತೆ.
ಒಂದು ವರ್ಷ ಆಯ್ತಮ್ಮ.
ಅಧ್ಯಕ್ಷರಾಗಿ, ಮೆಂಬರ್ ಆಗಿ ಫಸ್ಟ್.
ಹಾಂ, ಎಷ್ಟು ನಿಮ್ಮ ಹಳ್ಳಿಯವರ ಇಲ್ಲೆಲ್ಲ ಬಂದಿರೋದು ಈಗ?
ಹ್ಞೂ, ಅರುದೇ ಗ್ರಾಮದರ ಇವರೆಲ್ಲ.
ಹಾಂ ಹಾಂ, ಡೈಲಿ ಬರ್ತೀರಮ್ಮ ನೀವೆಲ್ಲ?
ಹ್ಞೂ, ಡೈಲಿ ಬರ್ತಾರೆ ಸರ್.
ಏನು ಅನ್ಸುತ್ತೆ ಚೆನ್ನಮ್ಮ, ನೀವು ಮೊದಲು ಅಧ್ಯಕ್ಷ ಆಗಕ್ಕಿಂತ ಮುಂಚಿತವಾಗಿ ಈ ಥರ ನೀವು ಕೆಲಸಕ್ಕೆ ಬರ್ತಾ ಇದ್ದೆ?
ಇಲ್ಲ ಸರ್, ನಾವು ಕೂಲಿ ಕೆಲ್ಸಕ್ಕೆ ಬರ್ತಿದ್ದೀವಿ ಸರ್. ಫಸ್ಟ್.
ಫಸ್ಟಿಗೆಲ್ಲ ಕೂಲಿ ಕೆಲಸ ಮಾಡಿ ಏನಮ್ಮ?
ಹ್ಞೂ, ಮಾಡಿ ಸರ್.
ಹೆಂಗೆ ಅನ್ಸುತ್ತೆ ಇವಾಗ ಅಧ್ಯಕ್ಷರಾಗಿ ಮತ್ತೆ ಈ ನಾನು ಯಾಕೆ ಇಲ್ಲಿ ಬರಬೇಕು, ಇವ್ರ ಜೊತೆ ಯಾಕೆ ಊಟ ಮಾಡ್ಬೇಕಂತ ಅನ್ಸಲ್ಲ ನಿನಗೆ?
ಹಂಗೇನಿಲ್ರಿ ಸರ್, ಖುಷಿ ಅನಿಸ್ತತ.
ಖುಷಿ ಅನಿಸ್ತತಾ? ಹಾಂ ಹಾಂ. ಬಹುಶಃ ನಿಮ್ಮ ಶ್ರೀಮತಿಯವ್ರ ಜೊತೆ ತಾವು ಕೂಡ ಕೆಲಸ ಮಾಡ್ತಾ ಇದ್ದೀರ ಅಂತೇಳಿ.
ಇಲ್ಲ ಸರ್, ನಮ್ಮ ಶ್ರೀಮತಿಯವ್ರ ಜೊತೆ ನಾವು ಕೂಡ ಬರ್ತಾ ಇದ್ದೀವಿ ಜರ್ಮಲೆ ಪಂಚಾಯತಿಯಿಂದ. ನಮ್ಮದು ಅರುದಿ. ಈ ಹಳ್ಳಿಯವ್ರು ಮಾತ್ರ 300 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್. ಈ ಒಂದು ಕೆರೆ ನೋಡ್ತಾ ಇದ್ರೆ ಸರ್, ಎಲ್ಲೇ ಫಸ್ಟು ಸ್ವಲ್ಪ ಮುಂದೆ ಇತ್ತಷ್ಟೇ. ನಾವು ಈಗ 3 ವರ್ಷದಿಂದ 4 ವರ್ಷದಿಂದನೂ ಒಂದು ವರ್ಷ ಬಿಟ್ಟು ಒಂದು ವರ್ಷ ಕೆಲಸ ಮಾಡಿಸಿ ಆ ನೀರು ನಿಂತಿರೋದು ನೋಡಿದ್ರೆ ಭಾಳ ಸಂತೋಷ ಅನ್ನಿಸ್ತದೆ ಸರ್. ಜಾನುವಾರುಗಳಿಗೆ, ಮೇಕೆ ಕುರಿಗಳಿಗೆ, ಆಮೇಲೆ ಪ್ರಾಣಿ ಪಕ್ಷಿಗಳಿಗೆ ಇದು ಒಂದು ಪ್ಲೇಸ್ ನೋಡಿದ್ರೆ ಇನ್ನೂ ಏನು ಮಾಡಿಸ್ಬೇಕು ಅಂತ ಅನ್ನಿಸ್ತದೆ ಸರ್. ಜನಗಳಿಗೆ ನಾವೇನು ಕೊಡೋಣ, ಏನು ಮಾಡ್ಸೋಣ, ನಮ್ಮ ಸರ್ಕಾರದಿಂದ ಏನು ವರ್ಕ್ ಬರ್ಬೋದು ಅಂತ ಒಂದು ಆಲೋಚನೆ ಮಾಡೋಕೆ ನಮಗೆ ಅದು ಒಂದು ಇದಾಗ್ತದೆ ಸರ್.
ಸೆಕ್ರೆಟ್ರಿ ಆಮೇಲೆ ಅಧ್ಯಕ್ಷರು ಕಾರ್ಯದರ್ಶಿಗಳು ಕೆಲಸ ಮಾಡ್ತಾರೆ?
ಇಲ್ಲ ಸರ್, ನಮ್ಮ ಜರ್ಮೇಲೆ ಪಂಚಾಯತಿಯಲ್ಲಿ ಇದೆಯಲ್ಲ, PDO ಆಗಿರ್ಬೋದು, ಸೆಕ್ರೆಟರಿ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಬಿಲ್ ಕಲೆಕ್ಟ್ರು, ಸಿಬ್ಬಂದಿಯವರು, ನಮ್ಮ ಎಲ್ಲ ಮೆಂಬರ್ಸ್ಗಳು ಕೂಡ ಎಲ್ಲ ಒಂದೇ ಧ್ವನಿ ಮೇಲೆ ಕೆಲಸ ಮಾಡಿಸ್ತಾರೆ ಸರ್. ಆ ಥರ ಏನಿಲ್ಲ, ಏನು ತೊಂದರೆ ಇಲ್ಲ, ಯಾರಿಗೂ ಯಾವುದೂ ಕಿರಿಕಿರಿನೂ ಇಲ್ಲ, ಕೆಲಸನೂ ಮುಂದೆ ಸಾಗ್ತಾನೆ ಹೋಗ್ತದೆ.
ಏನು ಇವತ್ತು ತಾವು ಕೂಡ ಒಂದು ಕಾರ್ಮಿಕರ ಜೊತೆ, ಕೆಲಸಗಾರರ ಜೊತೆ ಊಟ ಮಾಡ್ತಾರೆ ತಾವೆಲ್ಲರೂ. ಇವತ್ತು ಕಾರ್ಯದರ್ಶಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಹೆಂಗೆ ನಿಮಗೆ ಇದು ಭಾವನೆಗಳು ಹೆಂಗೆ ಅನಿಸುತ್ತೆ?
ಇಲ್ಲ ಸರ್, ನಾವು ಹಿಂದೆಲ್ಲ ಇದೀವಲ್ಲ, ನಾವು ಕೂಲಿ ಮಾಡಿ ಇದೇ ಥರ ರೊಟ್ಟಿ ಉಂಡು ಕೆಲಸ ಮಾಡಿ ಒಂದು ದಿವಸ ಇಲ್ಲಾಂದ್ರೂ ಉಪವಾಸ ಕೆಲಸ ಮಾಡಿ ಹೋಗಿವಿ ಸರ್ ಆ ಟೈಮ್ನಲ್ಲೆಲ್ಲ. ಈಗಲೂ ನಮಗೆ ಅದನ್ನು ಹಿಂದಿನ ನೆನ್ಸ್ಕೊಂಡ್ರೆ ಅದೇ ಥರ ನಾವು ಮಾಡಬೇಕು, ಊಟ ಮಾಡ್ಬೇಕು ಅಂತಲೇ ಅನ್ಸೋದು. ನಾವು ಅದೇ ಥರನೇ ಮಾಡ್ತಾಯಿದ್ದೀವಿ ಸರ್.
ನಾವು ಅದನ್ನೇ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಲಿ ಮತ್ತು ಉದ್ಯೋಗ ಕಾರ್ಮಿಕ ಇವ್ರಿಗೆ ಇಲಾಖೆಗೆ ಆಗಲಿ ಒಂದು ಪತ್ರ ಬರೆದು 150 ದಿನಕ್ಕೆ ನಮಗೆ ವರ್ಕ್ ಕೆಲಸ ಕೊಡ್ರಿ ಅಂತಕ್ಕಂಥದ್ದು ಒಂದು ಮಾಡಬೇಕು, ಲೆಟ್ರ್ ಮಾಡಿ ಪೈ ಮಾಡಬೇಕು ಅಂತ ಮಾಡಿ ಸರ್. ಉದ್ಯೋಗ ಖಾತ್ರಿಯಿಂದ ಅಮೃತ ಸರೋವರ ಮಾಡಿ ಸರ್, ಶಾಲೆ ಕಾಂಪೌಂಡು, ಹೈಟೆಕ್ ಶೌಚಾಲಯ ಮತ್ತು ಇದು ಬಾಗ್ ಚರಂಡಿ ಸರ್. ಇಂಥ ಕಾಮಗಾರಿಗಳ ಸಹಿತ ಮಾಡ್ಬೋದು ಸರ್, ಬರೀ ಹೂಳೆತ್ತದೊಂದಲ್ಲ, ಇಂಥ ಕಾಮಗಾರಿಗಳು ಮಾಡಿ ಸರ್. ಆಲ್ರೆಡಿ ಒಂದು ಹತ್ತತ್ರಕ್ಕೆ 1 ಲಕ್ಷ 1 ಕೋಟಿ ರೂಪಾಯಿ ಹತ್ತತ್ರಕ್ಕೆ ಅವ್ನ ಆಗ್ಯಾವ ಸರ್.
ಗ್ರಾಮ ಪಂಚಾಯತಿಯಲ್ಲಿ ಅರುದಿ ಗ್ರಾಮದ ಗ್ರಾಮ ಮೇಟಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ವರ್ಷ ನೀವು ಆಗಿದ್ದು?
ನಾವು 5 ವರ್ಷದಿಂದ ಸತತವಾಗಿ ಮೇಟಿ ಕೆಲಸನೇ ಮಾಡ್ಕೊತ ಬಂದಿದ್ದೀವಿ. ಈಗ ನಮ್ಮ ಅರುದಿ ಗ್ರಾಮದಲ್ಲಿ ಇದು 6ನೇ ವಾರದ ಕೆಲಸ. 5 ವಾರ ಇದೇ ಕೆರೆ ಅಭಿವೃದ್ಧಿ ಪಡಿಸೋದ್ರಲ್ಲಿ ಕೆಲಸ ಮಾಡ್ತಾಯಿದ್ವಿ. ಒಂದು ವಾರ, ಮೊದಲನೇ ವಾರ ಅಲ್ಲೇ ನಮ್ಮ ಊರ ಹತ್ರ ಹಳ್ಳ ಹೂಳೆತ್ತೋದು ಕೆಲಸ ಮಾಡ್ತಾಯಿದ್ವಿ. ಇದು 6ನೇ ವಾರ. ಇನ್ನು ಮುಂದೆ ಇನ್ನು ಕೆಲಸ ಇದೆ. ಇಲ್ಲಿ ಕೆರೆ ಅಭಿವೃದ್ಧಿ ಪಡಿಸೋದು ಇನ್ನು ಕೆಲಸ ಇದೆ ಸರ್.
ಅವ್ರಿಗೆ
ಇಲ್ಲ ಸರ್, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಹೇಳ್ತೀವಿ, NMR ತೆಗ್ಸಿ ಬಂದೇಟಿಗೆ ಬಂದು ಕೆಲಸಕ್ಕೆ ಎಲ್ಲರೂ ಕೆಲಸ ತೆಗ್ಸ್ಕೊಂಬರ್ರಿ, ಎಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತೀವಿ.
ಅಂತರ್ಜಲ ಮಟ್ಟ ಕೂಡ ಹೆಚ್ಚಾಗುತ್ತೆ ಅಂತೇಳಿ ನಮ್ಮ ಒಂದು ಉದ್ದೇಶ. ಈ ಕೆರೆ ಒಂದು ಅಭಿವೃದ್ಧಿ ಪಡಿಸುವುದು ನಮ್ಮ ಉದ್ದೇಶವಾಗಿತ್ತು. ಈ ಕೆಲಸ ಕೊಡುವ ಪೂರ್ವದಲ್ಲಿ ಈ ಕೆಲಸ ಸ್ಥಳ ಮಟ್ಟದಲ್ಲಿ ಎಷ್ಟು ಜನಕ್ಕೆ ಕೆಲಸ ಕೊಡ್ಬೋದು, ಯಾವ ರೀತಿ ಕೆಲಸ ಕೊಡ್ಬೋದು ಅಂತೇಳಿ ಒಂದು ಯೋಜನೆಯನ್ನು ಹಾಕ್ಕೊಳ್ತೀವಿ. ಪೂರ್ವ ತಯಾರಿ ಇರುತ್ತೆ. ಈಗ ಇಲ್ಲಿನ 400 ಜನ ಕೊಡ್ಬೋದು ಅಥವಾ 200 ಜನ ಕೊಡ್ಬೋದು ಅಂತೇಳಿ ಪೂರ್ವ ತಯಾರಿ ಮಾಡ್ಕೊಂಡು ಈ ಕೆಲಸವನ್ನು ಕೊಡ್ತೀವಿ ಸರ್ ನಾವು.
ಇಲ್ಲಿ ಕೆಲಸ ಇದೆ.
ಅಂಗವಿಕಲರಿಗೆ ನಾಲ್ವರು ಇದ್ದಾರೆ ಸರ್. ಅವ್ರಿಗೆ 50% ಕೆಲಸ, ನೀರು ತರೋದು, ಅವ್ರಿಗೆ ಏನಾರು ಆದರೆ ಸ್ವಲ್ಪ ಹೆಲ್ಪ್ ಮಾಡೋದು, ಅವು ಇವು ತಂದು ಕೊಡೋದು, ಆ ಥರ ಕೆಲಸ ಮಾಡ್ತಾರೆ ಸರ್.
ಮತ್ತೇನು ಮಣ್ಣು ಗಿಣ್ಣು ಒರೆಸ್ತಾರಾ? ಏನು ಕೆಲಸ ಮತ್ತೆ ನಿಮಗೆ?
ನನಗೆ ಬರೀ ನೀರು ಕೊಡೋದು, ಅದು ಕೊಡೋದು, ಇದು ಕೊಡೋದು, ಪುಟ್ಟಿ ಕೊಡೋದು.
ಹಾಂ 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 ನಾಗರಾಜ್, ಯಾವ ಊರು ನಿಮ್ಮದು?
ಅರಿದಿ.
ಅರವಿ.
ಅರಿದಿ.
ಅರಿದಿ.
ಅರಿದಿ ಸರ್.
ಅರಿದಿನ? ನಿನ್ನ ಹೆಸರು ಏನಣ್ಣ?
ನಮ್ಮ ಹೆಸರು ನಿಂಗಪ್ಪ, ಇಡ್ಲಿ ನಿಂಗಪ್ಪ ಅಂತ.
ಇಲ್ಲಿ ನಿಂಗಪ್ಪ ಅವರು.
ಹೌದು ಸರ್.
ಎಷ್ಟು ದಿನ ಇಲ್ಲಿ ಜನ ಬರೋದು ಎಲ್ಲರೂ?
ಇಲ್ಲಿ ಎಲ್ಲ ಒಂದು 300 ಮೇಲೆ ಬರ್ತಾರೆ ಸರ್.
300 ಜನ ಮೇಲೆ ಬರ್ತಾರೆ.
ಹೌದು ಸರ್.
ಎಷ್ಟು ಗಂಟೆ ಬರ್ತೀರಲ್ಲ ಇಲ್ಲಿ?
ನಾವು 6:30ಗೆ ಬರ್ತೀವಿ ಸರ್. 6:30 ಬರ್ತೀವಿ. ಎರಡು ಟೈಮು NMR ತೆಗಿತೀವಿ. ಹೋಗೋದು 11:30 ಆಕತ್ತೆ ಸರ್. ವಾಪಸ್ ಹೋಗೋದು.
ಎರಡು ಟೈಮ್ NMR ಅಂದರೆ ಯಾವ ಟೈಮಿಂಗು?
6:30ಗೆ ಒಂದು ಆಟು, ಮತ್ತು 10:30ಗೆ ಒಂದು ಆಟು.
10:30ಗೆ ಒಂದು ಸರಿ.
ಹೌದು ಸರ್.
ಏನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ಲಕ್ಷ್ಮಿ, ತೊಗೊಂಡು ಮಾಡ್ಕೊಂಬರ. ಯಾವ ಊರು ಬಂದ್ರಿ ಲಕ್ಷ್ಮಿ?
ಅರವದಿ ಸರ್.
ಅರವದಿಗೆ ಬಂದಿದ್ದಾರೆ. ಎಷ್ಟು ಗಂಟೆ ಬರ್ತೀರಿ ನೀವು ಡ್ಯೂಟಿಗೆಲ್ಲ?
6:30ಗೆ ಬರ್ತೀವಿ ಸರ್.
ಹಾಂ, 6:30 ಬಂದು
10:30ಗೆ 2 NMS ಮಾಡ್ಕೊಂಡು.
ಹಾಂ, ಹೆಂಗೆ ಎಲ್ಲ ಬರೀ ಪೇಮೆಂಟ್ ಅರ್ಧಂಬರ್ಧ ಕೊಡ್ತಾರೆ, ಸರಿಗೆ ಲೆಕ್ಕ ಹಾಕಲ್ಲ?
ಇಲ್ಲ ಸರ್, ಪೇಮೆಂಟ್ ಕರೆಕ್ಟ್ ಬೀಳುತ್ತೆ.
ಕರೆಕ್ಟ್ ಬರ್ತದೆ ನಿಮಗೆ?
ಹಾಂ, ಪಂಚಾಯತರು ಸರಿ ಕೆಲಸ ಮಾಡ್ತಾರೆ?
ಮಾಡ್ತಾರೆ ಸರ್.
ಏನು ಡೈಲಿ ಬರ್ತಾರಾ ಏನು ಯಾವತ್ತೋ ಒಂದು ಸಲ ಬಂದು ಹೋಗ್ತಾರಾ?
ಇಲ್ಲ ಸರ್, ಡೈಲಿ ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾಂ, PDO ಹೆಂಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಾರಂತೆಲ್ಲ?
ಇಲ್ಲ ಸರ್, ಇಲ್ಲ, ಎಲ್ಲರೂ ಬರ್ತಾರೆ.
ಹಾಂ.
ದಿವಸ ಹಾಜರು ಆಗ್ತಾರೆ ಸರ್.
ಏನಮ್ಮ?
ದಿವಸ ಹಾಜರು ಆಗ್ತಾರೆ.
ಹೆಂಗೆ ಹಾಜರಾಗ್ತಾರಮ್ಮ? ಹಾಜರ
ಅವ್ರು ಬರ್ತಾರೆ ಸರ್, ಅವ್ರು ನಾವು ಕೆಲ್ಸಕ್ಕೆ ಬಂದೇಟಿಗೆ ಬರ್ತಾರೆ ಸರ್.
ಹಾಂ ಹಾಂ ಹಾಂ
ಕೆಲ್ಸಕ್ಕೆ ಬರತ್ತಡ್ಲೆ ಬರ್ತೇವೆ ಸರ್. ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ನಾವು ಕೆಲಸ ಶುರು ಮಾಡೋದು.
ಹಾಂ, ಅಂದ್ರೆ ಫಸ್ಟಿಗೆ ಬಂದಿರ್ತಾರೆ ಅವರೆಲ್ಲ?
ಇಲ್ಲ ಸರ್, ನಾವು ಬಂದು ಅರ್ಧ ಗಂಟೆಗೆ ಬರ್ತಾರೆ ಸರ್.
ಯಾರು ಬರ್ತಾರೆ ಅರ್ಧ ಗಂಟೆಗೆ?
PDO sir ಬರ್ತಾರೆ, ಎಲ್ಲರೂ ಅವರು ಇದ್ರ ಸರ್ ಎಲ್ಲರೂ ಬರ್ತಾರೆ. ಪಂಚಾಯತಿ ಕಡೆಲಿಂದ ಎಲ್ಲರೂ ಸಹ ಬರ್ತಾರೆ.
ಬರ್ತಾರೆ. ಹಾಂ ಹಾಂ, ಬಂದೆಲ್ಲ ನೆಳ್ಳಿ ಕುತ್ಕೊಂಡಿರ್ತಾರೆ ಅವರೆಲ್ಲ ಏನು
ಇಲ್ಲ ಸರ್, ಎಲ್ಲ ಕೆಲಸ ನೋಡ್ಬಿಟ್ಟು ಕೇಳಿ ಹೋಗ್ತಾರೆ, ಮತ್ತೆ ಇನ್ನೊಂದ್ ಕಡೆ ಹೋಗಕ್ಕಲ್ಲ ಸರ್ ಅವ್ರು.
ಹಾಂ ಹಾಂ ಹಾಂ
ಒಂದು ಪಂಚಾಯತಿ ನಾಲ್ಕು ಅಂತೆ, ಆ ಕಡೆ ಎಲ್ಲ ಹೋಗ್ತಾ ಇದಾರೆ.
ಹೆಂಗಮ್ಮ ನಿಮಗೆಲ್ಲ ಕೆಲಸ ಕೊಡ್ತಾರ ನೀಟಾಗಿ ಕರೆಕ್ಟಾಗಿ ಅವರು?
ಹ್ಞೂ ಸರ್, ಕೆಲಸ ಕರೆಕ್ಟಾಗಿ ಕೊಡ್ತಾರ. ನಾವ್ ಹೆಂಗ್ ಕೆಲಸ ಮಾಡ್ತೀವಿ ಹಂಗೆ ದುಡ್ಡು ಹಾಕ್ಯಾರ ಸರ್.
ಹಾಂ ಹಾಂ, ದುಡ್ಡು ಹಾಕ್ಯಾರೇನಮ್ಮ? ಯಾರನ್ನ ಕಮಿಷನ್ ಇಸ್ಕೊಂಡ್ರೆ?
ಇಲ್ಲ ಸರ್, ಇಸ್ಕೊಂಡಿಲ್ಲ.
ಹಾಂ,
ದುಡ್ಡು ಇಸ್ಕೊಂಡಿಲ್ಲ ಸರ್. ಯಾಕೆ ಇಸ್ಕೊಂಡಾರ ಅಂದ್ರೆ ಇಸ್ಕೊಂಡಿವಿ ಅಂತ.
ಸೆಕ್ರೆಟ್ರಿ ಒಂದು 30 ರೂಪಾಯಿ ಕೊಡ್ರಿ.
ಇಲ್ಲ ಸರ್, ಇಲ್ಲ.
ಹಾಂ, ಯಾರು ಸೆಕ್ರೆಟ್ರಿ ಅಮ್ಮ ಇಲ್ಲಿ?
ಅಲ್ಲಪ್ಪ.
ಹಾಲಪ್ಪ ಅವ್ರೇನಾ? ಹಾಂ, ಏನು ಖರ್ಚಿಗೆ ಇಸ್ಕೊಂತಾರೇನು ಯಾರು?
ಇಲ್ಲ ಸರ್, ಯಾರು ಇಸ್ಕೊಂಡು ಯಾರು ಇಸ್ಕೊಂಡು.
ಯಾರು ಇಸ್ಕೊಂಬಲ್ಲೇನಮ್ಮ? ನೀವು ಹೆಂಗೆ ಊಟ ಮನೆಯಿಂದ ತರ್ತೀರಾ?
ಹ್ಞೂ ಸರ್, ಮನೆಯಿಂದ ತರ್ತೀವಿ, ನೀರು ಅವರೇ ತರ್ತಾರೆ.
ನೀರು ಅವರೇ ತರ್ತಾರ. ಹಾಂ, ಊಟ ಯಾವಾಗ ಯಾವ ಟೈಮಿಂಗ್ ಇಲ್ಲಿ?
8:30 ಮಾಡ್ತೀವಿ ಸರ್.
8:30ಗೆ ಊಟ. ಹಾಂ, ಅಂದ್ರೆ ಬರೋದೇ 7 ಗಂಟೆಗೆ ಬಂದಿರ್ತೀರಿ, 8:30ಗೆ ಒಂದು ತಾಸು?
7, 6:30 ಬರ್ತೀವಿ ಸರ್. 6:30 ಬಂದು 1.5 ತಾಸು ಕೆಲಸ ಮಾಡಿಬಿಟ್ಟು ಮತ್ತೆ ನಾವು ರೆಸ್ಟ್ ತಗೊಳಕ್ಕಲ್ಲ, ಅದಕ್ಕೆ ಊಟ ಮಾಡಿಬಿಟ್ಟು ಮತ್ತೆ ಕೆಲಸ ಶುರು ಮಾಡ್ತೀವಿ.
ಓ, ಅಂದ್ರೆ 12:30 ಬಂದಿಟ್ಟು ಕೆಲಸ ಸ್ಟಾರ್ಟ್?
ಅಲ್ಲ ಸರ್, 8:30 9 ಗಂಟೆ ಮಾಡ್ತೀವಲ್ಲ, 9 ಗಂಟೆಲಿಂದ.
ಹಾಂ,
9 ಗಂಟೆಲಿಂದ ತಿರ್ಗಿ 10:30 ತನಕ ಕೆಲಸ ಮಾಡಿಬಿಟ್ಟು ಫೋಟೋ ತೆಗ್ಸ್ಕೊಂಡ್ಬಿಟ್ಟು ಹಾಜರಾಕಿ ಹೋಗ್ತೀವಿ.
ಹಾಂ, ಹೆಂಗಮ್ಮ ಕೆಲಸ ಭಾರಿ ವಜೆ ಅನ್ಸ್ತದ, ಹೆಂಗಮ್ಮ ಇದು? ಎಲ್ಲೇನ ಕೂಲಿ ಹೋದ್ರೆ ಬೆಸ್ಟಪ್ಪ, ಇದೇನು ತಲೆ ಅಂತೀರಿ ಹೆಂಗ?
ಇಲ್ಲ ಸರ್, ಅಲ್ಲಿ ಅಷ್ಟೇ ಇಲ್ಲಿ ಅಷ್ಟೇ, ಕೂಲಿ ಅಂತ ಎಲ್ಲಾದ್ರೂ ಅದೇ ಕೆಲಸ ಮಾಡ್ಬೇಕಲ್ಲ ಸರ್.
ಹಾಂ,
ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ.
ಹಾಂ ಹಾಂ.
ಕೆಲಸ ಮಾಡ್ದಲ್ಲಿ ಯಾರು ಕೊಡ್ತಾರೆ ಸರ್?
ಏನೇನು ಕೆಲಸ ಮಾಡಿಸ್ತಾರೆ ಇಲ್ಲಿ?
ಇಲ್ಲಿ ಮಣ್ಣು ಹೊರೋದು ಎಲ್ಲ ಕುಣಿ ಅಳತಿ ಕೊಡ್ತಾರೆ, ಅದನ್ನ ಹಾಜರಾಗಿ ಕೊಟ್ಟು ಹೋಗ್ಬೇಕು.
ನಾಗವೇಣಿ ಇಲ್ಲಿ ನಿನ್ನ ಬದಲು ನಾನು ಆಗ ಬಂದು ಇದು ಮಾಡ್ಬೋದಾ?
ಆ ಥರ ಮಾಡೋಕ್ಕಾಗಲ್ಲ.
ಹಾಂ,
ಯಾರು ಬರ್ತೀವೋ ಅವರೇ ಬಂದುಬಿಟ್ಟು ಇಲ್ಲಿ ಹಾಜರು ಮುಗಿಯೋ ಮಟ್ಟ ಇಲ್ಲೇ ಇರಬೇಕು.
ಹಾಂ,
ಬಂದು ಅರ್ಧ ಬರ್ಧಕ್ಕೆ ಹೋಗಾಗಿಲ್ಲ, ಆ ಥರ ಹೋಗೋದು ಇಲ್ಲ ಇಲ್ಲಿ.
ಎಷ್ಟು ಜನ ಮೇಟುಗಳು ಇರ್ತಾರೆ ಇಲ್ಲಿ?
ಮೇಟಿ 3-4 ಜನ ಇರ್ತಾರೆ.
3-4 ಜನ?
4 ಜನ.
4 ಜನ. ಹಾಂ, ಬರೀ ಐತರಂದೇ ಬರ್ತಾರಲ್ಲ ಅವ್ರು, ಜನ ಬರಲ್ಲ?
ಇಲ್ಲ ಇಲ್ಲ ಇಲ್ಲ, ಡೈಲಿ ಬರ್ತಾರೆ.
ಹಾಂ, ಡೈಲಿ ಬರ್ತಾರೆ.
10:30 ಏನೋ ಮಿಸ್ ಮಾಡ್ತಾರೆ, 11:30ಗೆ ಹೋಗೋದು.
ವಾರದಾಗ ಎಷ್ಟು ದಿನ ಕೆಲಸ ಕೊಡ್ತಾರೆ ಇಲ್ಲಿ?
6 ದಿವಸ 7 ದಿವಸ ಸರ್.
ಅಧ್ಯಕ್ಷ ಮತ್ತೆ
ಅವರು ನಾವು ಬಂದ್ಕೋ ಒಂದು ಸ್ವಲ್ಪ ಹೊತ್ತಿಗೆ ಅವರು ಬರ್ತಾರೆ.
ಹಾಂ, ಒಟ್ಟು ಡೈಲಿ ಬರ್ತಾರೆ ಅಧ್ಯಕ್ಷರ? ಹಾಂ, PDO ಏನು ಬರಂಗಿಲ್ಲ ಅಂತಂದ್ರಮ್ಮ?
ಬರ್ತಾರೆ ಸರ್, ಎಲ್ಲರೂ ಬರ್ತಾರೆ.
ಬರ್ತಾರೆ. ಹಾಂ, ಇಲ್ಲಿ ಬಂದು ಸ್ವಲ್ಪ ಭಾಳ ರೆಸ್ಟ್ ಕೊಟ್ಬಿಡ್ತಾರಲ್ಲ ಅವ್ರು, ಒಳ್ಳೆಯವರಲ್ಲ ಎಲ್ಲ, ಒಂದು ತಾಸು 2 ತಾಸು ಕುತ್ಕೊಂಡ್ಬಿಡ್ತಾರಲ್ಲ?
ಯಾರು ಎಷ್ಟು ಕೊಡ್ತಾರೆ ಸರ್, ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ, ಯಾರು ಎಷ್ಟಿಲ್ಲ.
ಹಾಂ, ಹೋಗ್ಬೇಕಾದ್ರೆ ಹೆಂಗಮ್ಮ, ಯಾವ ಟೈಮ್ ಹಂಗೆ?
ಹೋಗ್ಬೇಕಾದ್ರೆ 11 ಗಂಟೆಗೆ.
ಫೋಟೋ ತೆಗಿಸ್ಕೊಂಡು 11 ಗಂಟೆಗೆ ಹೋಗ್ಬೇಕು.
ಹಾಂ, ನಾವು ಫೋಟೋ ತೆಗ್ಸಿಡಿಲ್ಲಮ್ಮ, ನಾನು ಅರ್ಜೆಂಟ್ ಹೋಗ್ಬಿಟ್ಟೆ.
ಇಲ್ಲ ಸರ್, ಹಂಗೆ ಹೋಗಂಗಿಲ್ಲ. ನಮ್ಮ ಮನೆಗೆ ಹೋದ್ರ ಸಮೇತ ಬಂದು ಫೋಟೋಕ್ಕೆ ಹಾಜರಾಗಲೇಬೇಕು.
ಅಲ್ಲಮ್ಮ, ಈಗ ನಾನು ಬಂದು ನನ್ನ ಬದಲು ನಮ್ಮಮ್ಮ ಬಂದು ಹಾಕಿ ಹೋಗ್ತಾಳ.
ಇಲ್ಲ ಸರ್, ಹಂಗಿಲ್ಲ. ಹಂಗಿಲ್ಲ.
ಹಂಗಿಲ್ಲ ನಮ್ಮ?
ಇಲ್ಲ ಸರ್.
ಹಾಂ, ಎದಕ್ಕೆ ಹಂಗಿಲ್ಲ ಅಂತ ಯಾರು ಹೇಳಿದ್ರು ಹಂಗಿಲ್ಲ ಅಂತ?
ಇವಾಗ ನಾನು ಬುಕ್ಕಕ್ಕೆ ನಾನು ಬಂದು ನಾನೇ ಇರ್ಬೇಕು ಫೋಟೋದಾಗ.
ಹಾಂ. ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.